ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಅಂಚೆ ಚೀಟಿಗಳ ಮಹಾ ಪ್ರದರ್ಶನ ಇತ್ತು. ಎಲ್ಲಿ ಅಂದರೆ ಶ್ರೀ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ, ಕಸ್ತೂರಿಬಾ ರಸ್ತೆ, ಬೆಂಗಳೂರು. ಹದಿಮೂರನೇ ಕರ್ನಾಟಕ ರಾಜ್ಯ ಮಟ್ಟದ ಅಂಚೆ ಚೀಟಿಗಳ ಮಹಾ ಪ್ರದರ್ಶನ. ಅದರ ಹೆಸರು Karnapex twenty twenty four ಅಂತ ಇಟ್ಟಿದ್ರು. ಇದು ಐದನೇ ತಾರೀಕಿಂದ ಎಂಟನೇ ತಾರೀಕು ಜನ್ವರಿವರೆಗೂ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಒಂದು ಭಾರತೀಯ ಅಂಚೆ ಇಲಾಖೆಯ ಒಂದು ಪಕ್ಷಿ ನೋಟ ತುಂಬ ಚೆನ್ನಾಗಿ ಇಟ್ಟಿದ್ರು ಅಂತ ಹೇಳ್ಬೋದು. ಯಾಕಂದರೆ ಒಂದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈ ಅಂಚೆ ಚೀಟಿ ಪ್ರದರ್ಶನ ಒಂದು ಸಂಗ್ರಹಣೆ ಹವ್ಯಾಸ, ಒಂದು ಪ್ರದರ್ಶನ ಒಂದು ಅದ್ಭುತವಾಗಿತ್ತು ಮತ್ತು ಒಂದು ಬೃಹತ್ ವೇದಿಕೆ ಆಗಿತ್ತು ಅಂತ ಹೇಳ್ಬೋದು. ಇದರಲ್ಲಿ ಅನೇಕ ಬಗೆಯ ಚಟುವಟಿಕೆಗಳಿತ್ತು, ಸ್ಪರ್ಧೆಗಳಿತ್ತು. ಮತ್ತು ಈ ಪ್ರದರ್ಶನದಲ್ಲಿ ಸುಮಾರು ಆರುನೂರು ಸ್ಪರ್ಧಾತ್ಮಕ ಮತ್ತು ಸ್ಪರ್ಧಾತ್ಮಕವಲ್ಲದ ಫ್ರೇಮ್ಗಳ ಪ್ರದರ್ಶನ ಏರ್ಪಡಿಸಿದ್ರು. ಇದರಲ್ಲಿ ಏನೇನಿತ್ತು ಅಂತ ಹೇಳಲಿಕ್ಕೆ ಹೋದರೆ ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ, ಕಲೆ, ಪರಂಪರೆ ಅಂಚೆ ಚೀಟಿಗಳಲ್ಲಿ ಒಂದು ಮೂಡಿಸಲಾಗಿತ್ತು. ವಿಶೇಷವಾದ ಲಕೋಟೆಗಳಿತ್ತು, ವಿಶೇಷ ಪದ್ ಒಂದು ರದ್ದತಿಗಳಿತ್ತು, ಚಿತ್ರ ರದ್ದತಿಗಳ ಮೂಲಕ ಬಿಂಬಿಸುವ ವೇದಿಕೆ ಆಗಿತ್ತು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಪ್ರತಿಯೊಂದು ಅಂಚೆ ಚೀಟಿಯು ತನ್ನದೇ ಆದ ಒಂದು ಕಥೆಯನ್ನು ಹೇಳ್ತಾ ಇತ್ತು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಒಂದು ಸ್ಪರ್ಧಾತ್ಮಕ ವಿಭಾಗ ಇತ್ತು. ವಿಜೇತರು ಇರ್ತಾರಲ್ಲ, ಅವರಿಗೆ ಪದಕಗಳನ್ನು ಕೊಡ್ತಾ ಇದ್ರು. ಮತ್ತು ರಾಷ್ಟ್ರಮಟ್ಟದ ಅಂಚೆ ಚೀಟಿಗಳ ಪ್ರದರ್ಶನದಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ಇತ್ತು ಅಂತ ಹೇಳ್ತಾ ಇದ್ರು. ಮತ್ತು ಈ ಪ್ರದರ್ಶನದಲ್ಲಿ ಇನ್ನೂ ಏನೇನಿತ್ತು ಅಂದರೆ ರಸಪ್ರಶ್ನೆ ಇತ್ತು, ಕಾರ್ಯಾಗಾರ, ವಿಚಾರಣಾ ಸಂಕಿರಣಗಳಿತ್ತು, ಚರ್ಚೆಗಳು, ಇನ್ನೂ ಎಷ್ಟೊಂದು ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಮತ್ತು ಇದು ಹೆಂಗಿತ್ತು ಅಂದರೆ ಒಂದು ನಮ್ಮ ಆಸಕ್ತಿಯನ್ನು ಇಮ್ಮಡಿಗೊಳಿಸ್ತಿತ್ತು ಅಂತ ಹೇಳಿದರೆ ತಪ್ಪಾಗಲ್ಲ ಅಂತ ಹೇಳ್ಬೋದು. ಮತ್ತು ಇವ್ರಿಗೆ ಒಂದು ಮಕ್ಕಳಿಗೆ ಒಂದು ಎನ್ಕರೇಜ್ಮೆಂಟ್ಗೆ ಅನ್ನೋಕ್ಕೋಸ್ಕರ ವಿವಿಧ ರೀತಿಯ ಚಟುವಟಿಕೆಗಳು, ವರ್ಡ್ ಸರ್ಚು, ಪೇಂಟಿಂಗು, ಈ ರೀತಿ ಏನೇನೋ ತುಂಬ ಚೆನ್ನಾಗಿ ಇಟ್ಟಿದ್ರು. ಮತ್ತು ಇಲ್ಲಿ ಏನೇನಿತ್ತು ಅಂತ ಹೇಳಿದ್ರೆ ಮೊದಲನೇ ದಿವಸ ಒಂದು ವಿಷಯ ಕರ್ನಾಟಕ ಇತಿಹಾಸ ಮಸ್ ಮತ್ತು ಸಂಸ್ಕೃತಿ ಬಗ್ಗೆ ಹೇಳಲಾಗ್ತಾ ಇತ್ತು. ದೇಶದ ಆರನೇ ದೊಡ್ಡ ರಾಜ್ಯ ಆದ ಕರ್ನಾಟಕ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯ ಅನ್ನುವ ಹೆಸರಿಂದ ಕರ್ನಾಟಕ ಅಂತ ಪುನರ್ನಾಮಕರಣಗೊಂಡಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕದ ಇತಿಹಾಸ, ಶಿಲ್ಪಕಲೆ, ವೈವಿಧ್ಯಮಯ ಸಂಸ್ಕೃತಿಯನ್ನು ಅಂಚೆ ಚೀಟಿಗಳ ಮೂಲಕ ಅನಾವರಣಗೊಳಿಸಲಾಗುತ್ತೆ. ಹಬ್ಬ, ಕಲೆ, ಸಾಹಿತ್ಯ, ಒಂದು ಖಾದ್ಯಗಳಲ್ಲಿ ಒಂದು ಮಿಳಿತವಾಗಿರುವ ರಾಜ್ಯದ ಬೇರುಗಳಲ್ಲಿ ಬೆರ್ತಿರುವ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ, ಆಕರ್ಷಕವಾದ ವೈವಿಧ್ಯಪೂರ್ಣವಾದ ಸಮುದಾಯಗಳಲ್ಲಿ ಒಂದಾಗಿರುವ ಕರ್ನಾಟಕದ ವಿಭಿನ್ನವಾದ ವಿಷಯಗಳನ್ನು ಹೇಳಲಾಗಿತ್ತು.
ಇನ್ನು ಎರಡನೇ ದಿನದ ವಿಷಯ ವಿಜ್ಞಾನ, ತಂತ್ರಜ್ಞಾನ, ಪರಿಸರ. ಒಂದು ಮಾನವನ ನಾಗರಿಕತೆ ವಿಕಾಸದ ಜೊತೆ ಜೊತೆಗೆ ಪ್ರಗತಿ ಮಾನವತೆಗೆ ವೈಜ್ಞಾನಿಕ, ತಾಂತ್ರಿಕ ಪ್ರಗತಿ, ವೈದ್ಯಕೀಯ, ಕೃಷಿ, ಶಿಕ್ಷಣ ಮತ್ತು ಮಾಹಿತಿ ತಂತ್ರಜ್ಞಾನ, ಈ ರೀತಿ ಈ ಥರ ಕ್ರಾಂತಿಗಳು ಒಂದು ವರದಾನ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಅರಣ್ಯೀಕರಣ ಇವೆಲ್ಲ ಸೇರಿ ಪರಿಸರ ಸ್ನೇಹಿ ಚಟುವಟಿಕೆಗಳೊಂದಿಗೆ ಪರಿಸರ ಸಂರಕ್ಷಣೆಯ ಜಾಗತಿಕ ತಾಪಮಾನದೊಂದಿಗೆ ಹೋರಾಡಿ ವೈಜ್ಞಾನಿಕ ವಿಕಾಸ, ಪರಿಸರ ಸಂರಕ್ಷಣೆಯ ಧನಾತ್ಮಕ ಪರಿಣಾಮಗಳನ್ನು ಅರ್ಥೈಸ್ಕೊಳ್ಳಿ ಅನ್ನುವ ವಿಷಯಗಳನ್ನು ಹೇಳಲಾಗ್ತಾ ಇತ್ತು. ಇನ್ನು ಮೂರನೇ ದಿನದ ವಿಷಯ ಮಾನಸಿಕ ಆರೋಗ್ಯ ಮತ್ತು ಕ್ರೀಡೆ. ಮಾನಸಿಕ ಸದೃಢತೆ ಮಾನವನ ಮೂಲಭೂತ ಹಕ್ಕಾಗಿತ್ತು. ಆಂತರಿಕ ಮಾನಸಿಕ ಸ್ವಸ್ಥತೆ, ಖಿನ್ನತೆ, ಆತಂಕ ಇತ್ಯಾದಿ ಪರಿಸ್ಥಿತಿಗಳಿಂದ ಸಂರಕ್ಷಣೆ ಮಾಡೋದು ಮತ್ತು ಒಂದು ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಹರಿಸೋಕೆ ಒಂದು ಪ್ರಯತ್ನ ಮಾಡೋದು ಇದ್ರ ಬಗ್ಗೆ ಒಂದು ಇರುತ್ತೆ ಅಂತ ಹೇಳ್ಬೋದು. ಮತ್ತು ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಒತ್ತಡ ನಿರ್ವಹಣೆ ಆಗುತ್ತೆ, ನಿತ್ಯ ದೈಹಿಕ ಚಟುವಟಿಕೆಗಳು ಆರೋಗ್ಯಕರವಾಗಿರುತ್ತೆ ಮತ್ತು ಒಂದು ನಮ್ಮ ಸಮತೋಲನ ಜೀವನ ಶೈಲಿಗೆ ಸಹಾಯ ಮಾಡುತ್ತೆ, ಖಿನ್ನತೆ ಮತ್ತು ಆತಂಕ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಈ ರೀತಿ ಮಾನಸಿಕ ಆರೋಗ್ಯದ ಬಗ್ಗೆ ಜ್ಞಾನ ಮತ್ತು ಉತ್ತಮ ಜೀವನ ಶೈಲಿಗೆ ಕ್ರೀಡೆಯ ಧನಾತ್ಮಕ ಪರಿಣಾಮ ಇತ್ಯಾದಿಗಳನ್ನು ಮೂರನೇ ದಿನದ ವಿಷಯವಾಗಿ ಹೇಳಲಾಗ್ತಾ ಇತ್ತು. ಇನ್ನು ನಾಲ್ಕನೇ ದಿನದ ವಿಷಯ ಸ್ತ್ರೀ ಸಬಲೀಕರಣದ ಬಗ್ಗೆ. ಸಾಕ್ಷರತೆ, ಶಿಕ್ಷಣ, ತರಬೇತಿ, ತಿಳುವಳಿಕೆ ಇವುಗಳನ್ನು ಬೆಳೆಸೋದ್ರಿಂದ ಸ್ತ್ರೀಯರ ಸ್ಥಾನಮಾನ ಉತ್ತಮವಾಗುತ್ತೆ. ಈ ಅವಕಾಶಗಳಿಂದ ಮಹಿಳೆಯರು ಹೆಚ್ಚಿನ ಜ್ಞಾನವನ್ನು ಹೊಂದಿ ಅಡೆತಡೆಗಳನ್ನು ಮೀರಿ ಜೀವನದಲ್ಲಿ ಸಬಲವಾಗಿ ಸ್ಥಾಪಿಸಿಕೊಂಡು ಸಮಾಜಕ್ಕೆ ಅರ್ಥಪೂರ್ಣವಾದ ಕೊಡುಗೆ ನೀಡೋಕೆ ಸಾಧ್ಯ ಆಗತ್ತೆ ಅಂತ ಈ ವಿಷಯಗಳನ್ನು ಆಧರಿಸಿ ಹೇಳಲಾಗ್ತಾ ಇತ್ತು. ಈ ಅಂಚೆ ಚೀಟಿ ಸಂಗ್ರಹಣೆ ಹವ್ಯಾಸ ಒಂದು ಕಲೆ, ಅಂದರೆ ಅಂಚೆ ಚೀಟಿಗಳನ್ನು ಸಂಗ್ರಹಿಸುವ ಕಲೆಯಾಗಿರುತ್ತೆ. ಇದು ಹವ್ಯಾಸಗಳ ರಾಜ ಅಂತ ಜನಪ್ರಿಯವಾಗಿದೆ. ಇದು ಇತಿಹಾಸ, ಸಂಸ್ಕೃತಿ, ಕಲೆ, ಪರಂಪರೆ, ಸಾಧನೆ ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಈ ಕಾಲದಲ್ಲಿ ಅಂದರೆ ಅಂತರ್ಜಾಲ, ಮೊಬೈಲ್ಗಳೇ ಜಾಸ್ತಿ ಇರುವ ಈ ಕಾಲದಲ್ಲಿ ಸ್ವಲ್ಪ ಕಮ್ಮಿಯಾಗಿದೆ ಅಂತ ಅಂದರೂ ಕೂಡ ಇದು ಅಂತರ್ಜಾಲದ ಮೂಲಕನೇ ಮತ್ತೆ ಇನ್ನೊಂದು ಸಲ ಪುನರ್ಜನ್ಮ ಪಡೀತಾ ಇದೆ ಅಂತ ಹೇಳ್ಬೋದು. ಈ ಎಲ್ಲದರ ಮುಖ್ಯ ಉದ್ದೇಶ ಏನಾಗಿದೆ ಅಂದರೆ ಸಾಮಾನ್ಯ ನಾಗರಿಕರಿಗೆ ಶಿಕ್ಷಣ ಕೊಡೋದು, ಮಕ್ಕಳು ಮತ್ತು ಯುವಜನತೆಗೆ ನಮ್ಮ ಸಂಸ್ಕೃತಿ, ಪರಂಪರೆ, ಇತಿಹಾಸ, ಸಿದ್ಧ ವ್ಯಕ್ತಿಗಳನ್ನು ಪರಿಚಯಿಸೋದು. ಈ ಅಂಚೆ ಇಲಾಖೆ Karnapex twenty twenty four ಹೊಸ ತಲೆಮಾರಿಗೆ ಅಂಚೆ ಚೀಟಿಯ ಸಂಗ್ರಹಣಾ ಹವ್ಯಾಸವನ್ನು ಪರಿಚಯಿಸುವಂಥ ವೇದಿಕೆ ಆಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಪ್ರದರ್ಶನದಲ್ಲಿ ಆರುನೂರು ಫ್ರೇಮ್ಗಳು, ಮುನ್ನೂರು ಡೀಲರ್ ಬೂತ್ಗಳು, ಅಂಚೆ ಇಲಾಖೆಯ ಬೂತ್ಗಳೊಂದಿಗೆ ಡಿಜಿಟಲ್ ವಸ್ತು ಪ್ರದರ್ಶನ ಇವೆಲ್ಲವೂ ಕೂಡ ಇತ್ತು ಅಂತ ಹೇಳ್ಬೋದು. ರಾಜ್ಯದ ಮೂಲೆ ಮೂಲೆಗಳಿಂದ ಇಲ್ಲಿ ಬರ್ತಾ ಇದ್ರು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವೆಲ್ಲವನ್ನ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಪರಿಚಯ ಮಾಡಿಸೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ಈಗ ನೀವು ಹೋಗಿಲ್ಲ ಅಂದರೆ ಇನ್ನೂ ಇರುತ್ತೆ, ಕರ್ಕೊಂಡು ಹೋಗಿ ಮಕ್ಕಳಿಗೆ ತೋರಿಸ್ಕೊಂಡು ಬನ್ನಿ.